ಸಿಎಂ ನೇತೃತ್ವದಲ್ಲಿ ಸಹಕಾರ ಇಲಾಖೆಯ ಸಭೆ ಮಾಡಲಾಗಿದೆ. ರಾಜಣ್ಣ ಅನುಪಸ್ಥಿತಿಯಲ್ಲಿ ಮೊದಲ ಮೀಟಿಂಗ್ ಆಗಿದೆ. ಮೂವತ್ತೇಳು ಲಕ್ಷ ರೈತರಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಸಾಲ ನೀಡಬೇಕು ಅನ್ನೋದು. ನಬಾರ್ಡ್ ರಿಯಾಯಿತಿ ಬಡ್ಡಿ ದರದಲ್ಲಿ ಸಾಲದ ಮಿತಿ ನೀಡಲಾಗಿದೆ. ಸಹಕಾರಿ ವ್ಯವಸ್ಥೆ ಬಲಪಡಿಸಲು ಕ್ರಮಕ್ಕೆ ಸೂಚನೆ ಕೂಡ ನೀಡಲಾಗಿದೆ. ಕಾನೂನು ಪ್ರಕಾರ ಕಠಿಣ ಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕೃಷ್ಣಾದಲ್ಲಿ ನಡೆದಿರುವಂತಹ ಸಹಕಾರ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ಇದು. ರಾಜ್ಯದಲ್ಲಿ ಪ್ರಸ್ತುತ ಸಾಲಿನಲ್ಲಿ ಮೂವತ್ತೇಳು ಲಕ್ಷ ರೈತರಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ಸಾಲ ವಿತರಣೆ ಆಗಬೇಕು ಅನ್ನುವಂಥ ಗುರಿ. ಇನ್ನು ಜುಲೈ ಹಂತದವರೆಗೂ ಎಂಟು ಎಂಟು ಲಕ್ಷ ಅರವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ನಾಲ್ಕು ರೈತರಿಗೆ ಅಂತಿಷ್ಟು ಅಮೌಂಟ್ ಕೊಡಬೇಕು ಅಂಥೇಳಿ, ರೈತರಿಗೆ ಸಕಾಲದಲ್ಲಿ ಕೃಷಿ ಸಾಲವನ್ನು ಸಿಗೋದು ಖಾತ್ರಿಪಡಿಸಬೇಕು ಅಂತ ಮುಖ್ಯಮಂತ್ರಿಯವರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಬಾರ್ಡ್ ರಿಯಾಯಿತಿ ಬಡ್ಡಿ ದರದ ಸಾಲದ ಮಿತಿಯನ್ನು ಹಿಂದಿನ ಸಾಲಿನಲ್ಲಿದ್ದ ಐದು ಸಾವಿರದ ಆರುನೂರು ಕೋಟಿಗಳಿಗಿಂತ ಈಗ ಮೂರು ಸಾವಿರದ ಇನ್ನೂರ ಮೂವತ್ತಾರು ಪಾಯಿಂಟ್ ಹನ್ನೊಂದು ಕೋಟಿಗೆ, ಅಂದರೆ ಶೇಕಡ ನಲವತ್ತೆರಡು ಪಾಯಿಂಟ್ ಇಪ್ಪತ್ತೊಂದರಷ್ಟು ಕಡಿಮೆ ಮಾಡಿದೆ. ಆದರೂ ಸಾಲ ವಿತರಣೆಯಲ್ಲಿ ಶೇಕಡ ತೊಂಬತ್ತಾರು ಪಾಯಿಂಟ್ ಏಳರಷ್ಟು ಪ್ರಗತಿ ಸಾಧಿಸಲಾಗಿದೆ. ಅಂದರೆ ಇವತ್ತಿನ ಸಭೆಯಲ್ಲಿ ತೆಗೆದುಕೊಂಡಿರುವಂಥ ಕೆಲವೊಂದಿಷ್ಟು ಪ್ರಮುಖ ಅಂಶಗಳು ಇವು. ರಾಜಣ್ಣ ಇಲ್ಲ ಈ ಸಭೆಯಲ್ಲಿ.